ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ ಟಿಇಟಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಈ ಕೆಳಗಿನವುಗಳಲ್ಲಿ ಜೈವಿಕ ಸಂಪನ್ಮೂಲಗಳನ್ನು ತಿಳಿಸಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಸ್ಯಗಳು. ಸಸ್ಯಗಳು ಜೈವಿಕ ಸಂಪನ್ಮೂಲದ ಅಡಿಯಲ್ಲಿ ಬರ್ತವೆ. ಇವುಗಳಲ್ಲಿ ಒಂದು ಈ ಗುಂಪಿಗೆ ಸೇರೋದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪೆಟ್ರೋಲ್. ಪೆಟ್ರೋಲ್ ಗುಂಪಿಗೆ ಸೇರದ ಪದ ಇದರಲ್ಲಿ ನೀರು, ಕಾಡುಗಳು, ಮಣ್ಣು ಈ ಗುಂಪಿಗೆ ಪೆಟ್ರೋಲ್ ಸೇರೋದಿಲ್ಲ. Option C is the right answer. ಅತಿ ಹೆಚ್ಚು ಪ್ರಮಾಣದ ಕಾರ್ಬನ್ ಇರುವ ನೈಸರ್ಗಿಕ ಸಂಪನ್ಮೂಲ ಯಾವುದು? ಹೈಯೆಸ್ಟ್ ಕಾರ್ಬನ್ ಯಾವುದರಲ್ಲಿರುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ಆಂಥ್ರಾಸೈಟ್. ನೋಡಿ, ಇದು ಕಲ್ಲಿದ್ದಲಿನ ಒಂದು ರೂಪ. ಇದು ಕಲ್ಲಿದ್ದಲ್ಲಿಗೆ ನಾಲ್ಕು ರೂಪಗಳಿರ್ತವೆ: ಆಂಥ್ರಾಸೈಟ್, ಬಿಟುಮಿನಸ್, ಲಿಗ್ನೈಟ್ ಮತ್ತು ಪೀಟ್ ಅಂತೇಳಿ. ಸೊ ಹೈಯೆಸ್ಟ್ ಕಾರ್ಬನ್ ಯಾವುದ್ರಲ್ಲಿರುತ್ತೆ ಕೇಳಿದ್ರೆ ಕಲ್ಲಿದ್ದಲಿನ ಆಂಥ್ರಾಸೈಟ್ನಲ್ಲಿ ಇರುತ್ತೆ. Option A is the right answer. ಯಾವ ದಿನದಂದು ವಿಶ್ವಾದ್ಯಂತ ವಿಶ್ವ ಜಲ ದಿನವನ್ನು ಆಚರಿಸ್ತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ 22. ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತೆ. ಅಳಿವಿನ ಅಂಚಿನಲ್ಲಿರುವಂತಹ ಪ್ರಭೇದ ಯಾವುದು? ಕೊಟ್ಟಿರುವಂತಹ ಆಪ್ಷನ್ ಅಲ್ಲಿ ಅಳಿವಿನ ಅಂಚಿನಲ್ಲಿರುವುದು ಸರ್ಪಗಂಧಿ. ಈ ಸಸ್ಯ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಕ್ಕೆ ಸೇರುತ್ತೆ. Option C is the right answer. ಅನ್ಯನೆಲೆ ಜೀವಿ ಸಂರಕ್ಷಣೆಗೆ ಉದಾಹರಣೆಯನ್ನು ತಿಳಿಸಿ. ಸರಿಯಾದ ಉತ್ತರ ಆಪ್ಷನ್ ಎ ಬೀಜ ಬ್ಯಾಂಕ್. ಇದೊಂದು ಬಗೆಯ ಅನ್ಯ ನೆಲೆ ಜೀವಿ ಸಂರಕ್ಷಣೆಯಾಗಿದೆ ಬೀಜ ಬ್ಯಾಂಕ್ ಎನ್ನುವುದು. ಇದು ಕಲ್ಲಿದ್ದಲಿನ ಒಂದು ಉಪ ಉತ್ಪನ್ನವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೋಕ್. ಕೋಕ್ ಇದೆಯಲ್ಲ, ಇದು ಕಲ್ಲಿದ್ದಲಿನ ಒಂದು ಉಪ ಉತ್ಪನ್ನ. ಸೊ ನಶಿಸಿ ಹೋಗುತ್ತಿರುವ ಪ್ರಾಣಿ ಯಾವುದು? ಕೊಟ್ಟಿರುವ ಆಪ್ಷನ್ಸ್ ಅಲ್ಲಿ ನಶಿಸಿ ಹೋಗುತ್ತಿರುವ ಪ್ರಾಣಿ ಉಣ್ಣೆಯ ಮಹಾಗಜ. Option C is the right answer, ಉಣ್ಣೆಯ ಮಹಾಗಜ. ಚಿಪ್ಕೋ ಚಳುವಳಿಯನ್ನ ಪ್ರಾರಂಭಿಸಿದ್ದು ಯಾರು? ಸರಿಯಾದ ಉತ್ತರ ಚಿಪ್ಕೋ ಚಳುವಳಿಯನ್ನ ಪ್ರಾರಂಭಿಸಿದ್ದು ಯಾರು ಕೇಳಿದ್ರೆ ಸರಿಯಾದ ಉತ್ತರ option B Sunderlal Bahuguna. Sunderlal Bahuguna, option B is the right answer. Chipko ಚಳುವಳಿ ಇದಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದೆ ಚಿಪ್ಕೋ ಚಳುವಳಿ. ಅರಣ್ಯ ನಾಶದಿಂದ ಕಡಿಮೆ ಆಗೋದು ಏನು? ಸೊ ಅರಣ್ಯ ನಾಶದಿಂದ ಮಳೆ ಬೀಳುವಿಕೆ ಕಡಿಮೆ ಆಗುತ್ತೆ. ಅರಣ್ಯಗಳು ಬಂಜರಾಗುವುದು ಈ ಕೆಳಗಿನಿಂದ ಯಾವುದರಿಂದ ತಡೆಯಬಹುದಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಾತಾವರಣದಲ್ಲಿ ತೇವಾಂಶ ಹಾಗೂ ಮಳೆ ಬೀಳುವಿಕೆ ತಡೆಯಬಹುದಾಗಿದೆ. ಭೂಮಿ ಮೇಲೆ ಸಿಹಿ ನೀರಿನ ಪ್ರಮಾಣ ಎಷ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ 2.5% ಅಷ್ಟು ಮಾತ್ರ ಇರೋದು ಸಿಹಿ ನೀರಿನ ಪ್ರಮಾಣ ಭೂಮಿಯ ಮೇಲೆ. ಓಜೋನ್ ಪದರ ಯಾವ ಗೋಳದಲ್ಲಿ ಕಂಡುಬರುತ್ತೆ? ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಓಜೋನ್ ಪದರ ಯಾವ ಗೋಳದಲ್ಲಿ ಕಂಡುಬರುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ತರಗೋಳದಲ್ಲಿ ಕಂಡುಬರುತ್ತೆ.
ರಾಷ್ಟ್ರೀಯ ಉದ್ಯಾನವನ ಸಂರಕ್ಷಣೆಯ ಕಾರ್ಯ ಏನು? ಸರಿಯಾದ ಉತ್ತರ ಆಪ್ಷನ್ ಎ ಒಟ್ಟು ಪರಿಸರ ವ್ಯವಸ್ಥೆಯಾಗಿದೆ. Option A is the right answer. ಒಟ್ಟು ಪರಿಸರ ವ್ಯವಸ್ಥೆಯ ಸಂರಕ್ಷಣೆ ಮಾಡೋದು ನ್ಯಾಷನಲ್ ಪಾರ್ಕ್ಸ್ ಇರ್ತಾವಲ್ಲ, ರಾಷ್ಟ್ರೀಯ ಉದ್ಯಾನವನದ ಕಾರ್ಯ. IUCN ಇದರ ಅಬ್ರಿವೇಷನ್ ಏನು? ಇದನ್ನು ವಿಸ್ತರಿಸಿ ಬರೆದ್ರೆ ಏನಾಗುತ್ತೆ? ಸರಿಯಾದ ಉತ್ತರ option C International Union for Conservation of Nature. International Union for Conservation of Nature ಅನ್ನೋದು IUCN. ಭಾರತದಲ್ಲಿ ದೊರೆಯುವಂತಹ ನೈಸರ್ಗಿಕ ಕಾಂತ ಯಾವುದು? ನ್ಯಾಚುರಲ್ ಮ್ಯಾಗ್ನೈಟ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ option A magnetite. Magnetite, option A is the right answer. ಈ ಕೆಳಗಿನವುಗಳಲ್ಲಿ ಪ್ರಚ್ಛನ್ನ ಶಕ್ತಿಯನ್ನು ಗುರುತಿಸಿ. ಹಿಡಿದಿಟ್ಟಿರುವ ಶಕ್ತಿ ಪ್ರಚ್ಛನ್ನ ಶಕ್ತಿ ಅಂದರೆ, ಸೊ ಪ್ರಚ್ಛನ್ನ ಶಕ್ತಿ ಗಡಿಯಾರದ ಸ್ಪ್ರಿಂಗಿನ ಕೀ, ಇದು ಪ್ರಚ್ಛನ್ನ ಶಕ್ತಿ ಅಂದರೆ ಹಿಡಿದಿಟ್ಟಿರುವ ಶಕ್ತಿ ಅಂತೇಳಿ. Option C is the right answer. ಸೌರಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಸೌರಕೋಶ. ಇದು ಸೌರಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತೆ. ಸೋಲಾರ್ ಅಂತ ನಾವೇನು ಕರಿತೀವಲ್ಲ, ಸೋಲಾರಲ್ಲಿ ಸೌರಕೋಶಗಳಿರ್ತವೆ. ಮಣ್ಣಿಗೆ ನೀರಿನ ಮುಖ್ಯ ಮೂಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮಳೆ. Option A is the right answer. ಸಿಹಿ ನೀರಿನ ಗರಿಷ್ಠ ಪ್ರಮಾಣದ ಉಪಯೋಗ ಏನು? ಸರಿಯಾದ ಉತ್ತರ ಆಪ್ಷನ್ ಎ ಕೃಷಿ. ಗೀರ್ ರಾಷ್ಟ್ರೀಯ ಉದ್ಯಾನವಿದೆಯಲ್ಲ, ನ್ಯಾಷನಲ್ ಪಾರ್ಕ್, ಇದು ಇರುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ option C Gujarat. So Gir national ಪಾರ್ಕಲ್ಲಿ ವಿಶೇಷವಾಗಿ ಏಷ್ಯಾದ ಸಿಂಹಗಳು ಕಂಡುಬರ್ತವೆ. ಏಷ್ಯಾದ ಸಿಂಹಗಳಿಗೆ ಪ್ರಸಿದ್ಧವಾದ ನ್ಯಾಷನಲ್ ಪಾರ್ಕ್ ಇದು. ನರ್ಮದಾ ಬಚಾವೋ ಆಂದೋಲನ್ ಚಳವಳಿಯನ್ನು ಪ್ರಾರಂಭ ಮಾಡಿದವರು ಯಾರು? ಸರಿ ಉತ್ತರ ಆಪ್ಷನ್ ಸಿ ಮೇಧಾ ಪಾಟ್ಕರ್. ನರ್ಮದಾ ಬಚಾವೋ ಆಂದೋಲನ. ಸಂಜಯ್ ಗಾಂಧಿ ವನ್ಯಜೀವಿ ಅಭಯಾರಣ್ಯ ಇರುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಭಾರತೀಯ ಅರಣ್ಯ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಭಾರತೀಯ ಅರಣ್ಯ ಕಾಯ್ದೆ 1927ರಲ್ಲಿ ಜಾರಿಗೆ ಬಂತು. 1927ರಲ್ಲಿ ಇದು ಜಾರಿಗೆ ಬಂದಿರುವಂಥದ್ದು. ಕಲ್ಲಿದ್ದಲಿನ ಅನಿಲದಿಂದ ತಯಾರಿಸುವ ಸಾವಯವ ಸಂಯುಕ್ತ ಯಾವುದು? ಸರಿಯಾದ ಉತ್ತರ option D saccharin. Option D is the right answer. Magnesite ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ ಯಾವುದು? ಮ್ಯಾಗ್ನಸೈಟ್. ಸೊ ಮ್ಯಾಗ್ನಸೈಟ್ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ Tamil Nadu. Option C is the right answer. Manganese ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ option A Odisha. Option A is the right answer. ಬಾಹ್ಯರೇಖೆ ಕೃಷಿ ಪದ್ಧತಿಯಲ್ಲಿ ಇಳಿಜಾರು ಪ್ರದೇಶಕ್ಕೆ ಡ್ಯಾಶ್ ಆಗಿ ಉಳುಮೆ ಮಾಡಲಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲಂಬಕೋನದ ರೀತಿಯಲ್ಲಿ ಉಳುಮೆ ಮಾಡಲಾಗುತ್ತೆ.
ಯಾವ ನೈಸರ್ಗಿಕ ಕ್ರಿಯೆಯ ಮೂಲಕ ಮಣ್ಣು ರೂಪುಗೊಳ್ಳುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಬಂಡೆಗಳ ಶಿಥಿಲೀಕರಣದಿಂದ ಮಣ್ಣುಂಟಾಗತ್ತೆ. ಗಂಧಕದ ಪ್ರಮಾಣ ಕಡಿಮೆ ಇರುವಂತಹ ಇಂಧನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ನೈಸರ್ಗಿಕ ಅನಿಲ. Option D is the right answer. ಯಾವುದೇ ಅಣೆಕಟ್ಟು ಸಹಾಯವಿಲ್ಲದೆ ನೇರವಾಗಿ ನದಿಯಿಂದ ನೀರು ಪಡೆಯೋದಕ್ಕೆ ಏನಂತೀವಿ? ಇದಕ್ಕೆ ಯಾವ ರೀತಿಯ ಕಾಲುವೆ ಅಂತ ಕರಿತೀವಿ? ಅಂದರೆ ಯಾವುದೇ ಅಣೆಕಟ್ಟಿನ ಸಹಾಯವಿಲ್ಲದೆ ನದಿಗಳಿಂದ ನೇರವಾಗಿ ನೀರನ್ನು ಪಡೆಯೋದು. ಸರಿ ಉತ್ತರ ಆಪ್ಷನ್ ಸಿ, ಪ್ರವಾಹ ಕಾಲುವೆ. ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತ ಯಾಕೆ? ಸರಿ ಉತ್ತರ ಆಪ್ಷನ್ ಸಿ, ಅದು ತೇವಾಂಶವನ್ನು ಹಿಡಿದಿಡಲು ಸಾಧ್ಯ ಮಾಡುತ್ತೆ. ಯಾವುದು? ಕಪ್ಪು ಮಣ್ಣು ತೇವಾಂಶವನ್ನು ಚಂದ ಹಿಡಿದಿಡುತ್ತೆ, ಹಾಗಾಗಿ ಹತ್ತಿ ಬೆಳೆಗೆ ತುಂಬ ಸೂಕ್ತವಾದ ಮಣ್ಣಿದು. ಕೆಳಕಂಡವುಗಳಲ್ಲಿ ಒಂದು ಮುಗಿಯುವ ಸಂಪನ್ಮೂಲ ಅಲ್ಲ. ಯಾವುದು ಮುಗಿಯುವ ಸಂಪನ್ಮೂಲ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ, ನೈಸರ್ಗಿಕ ಅನಿಲ. ಆಮ್ಲ ಮಳೆಯಲ್ಲಿ ಹೆಚ್ಚಾಗಿ ಕಂಡುಬರುವ ಆಮ್ಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಸಲ್ಫ್ಯೂರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಸಿಡ್. ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶ ಹೊಂದಿರುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ ಹೈಯೆಸ್ಟ್ ನೀರಾವರಿ ಪ್ರದೇಶ ಇರೋದು ಪಂಜಾಬಲ್ಲಿ. Option A is the right answer. ಪರಿಸರ ವ್ಯವಸ್ಥೆಯ ಜನರು ಎಂಬುದಕ್ಕೆ ಕೆಳಗಿನ ಯಾರು ಉದಾಹರಣೆ? ಸರಿಯಾದ ಪರಿಸರ ವ್ಯವಸ್ಥೆಯ ಜನರು ಅನ್ನೋದಕ್ಕೆ ಉದಾಹರಣೆ ಯಾರು ಕೇಳಿದ್ರೆ ಆಪ್ಷನ್ ಸಿ, ಅರಣ್ಯದಿಂದ ಸಂಪನ್ಮೂಲಗಳನ್ನು ಸಂಗ್ರಹಿಸುವ ಬುಡಕಟ್ಟಿನವರು. Option C is the right answer. Biological hotspot ಅಂದರೆ ಏನು? ಸರಿ ಉತ್ತರ ಆಪ್ಷನ್ ಬಿ, ಪರಿಸರ ಆತಂಕಕಾರಿ ಹಂತ ತಲುಪಿರುವಂಥ ಪ್ರದೇಶ, ಬಯಾಲಜಿಕಲ್ ಹಾಟ್ಸ್ಪಾಟ್. ವೈಜ್ಞಾನಿಕವಾಗಿ ಓಜೋನನ್ನು ಗುರುತಿಸುವ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, 0.3, ಅಂದರೆ O3 ಅಂತೇಳಿ. ಇದು O3, ಸಾರಿ O3, ಇದು 0.3 ಅಲ್ಲ, O3. ಇದು O ಅಂದರೆ ಆಕ್ಸಿಜನ್, ಆಕ್ಸಿಜನ್ನ 3 ಅಣುಗಳಿರ್ತವೆ ಓಝೋನ್ನ ಒಂದು ಅಣುವಿನಲ್ಲಿ. ಕೆಳಗಿನವುಗಳಲ್ಲಿ ಸಾಂಪ್ರದಾಯಿಕ ಶಕ್ತಿಯ ಆಕಾರವನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಸಿ, ನೈಸರ್ಗಿಕ ಅನಿಲ. Option C is the right answer. ಕೆಳಗಿನವುಗಳಲ್ಲಿ ಒಂದು ಸೌರಶಕ್ತಿಯ ಪರೋಕ್ಷ ರೂಪ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ವಿದ್ಯುತ್ ಶಕ್ತಿ. ನಮ್ಮ ದೇಶದಲ್ಲಿ ಅತಿದೊಡ್ಡ ಗಾಳಿ ಯಂತ್ರಗಳು ಎಲ್ಲಿ ಕಂಡುಬರ್ತವೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಕನ್ಯಾಕುಮಾರಿಯಲ್ಲಿ ಕಂಡುಬರ್ತವೆ. Option C is the right answer. ಕುಲಾಂತರಿ ಸಸ್ಯಗಳ ಅನುಕೂಲತೆ ಏನು? ಸೊ ಕುಲಾಂತರಿ ಸಸ್ಯಗಳಿಂದ ನಮಗೆ ಕೀಟಗಳ ಹಾವಳಿಯನ್ನು ತಡೆಯಬಹುದಾಗಿದೆ. Option A is the right answer. ಅಣುಬಾಂಬನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ, ಒಟ್ಟೋ ಹಾನ್.
ಭವಿಷ್ಯದ ಇಂಧನವಾಗಿ ಬಿಂಬಿಸುವಂತಹ ಅನಿಲ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಹೈಡ್ರೋಜನ್, ಭವಿಷ್ಯದ ಇಂಧನ. ಕಾರ್ಬನ್ ಇಲ್ಲದ ಏಕೈಕ ಅನಿಲ ರೂಪದ ಇಂಧನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಜಲಜನಕ. CNG ಇದರ ವಿಸ್ತೃತ ರೂಪ ಏನು? ಸರಿ ಉತ್ತರ CNG ಅಂದರೆ compressed natural gas. Compressed natural gas, option C is the right answer. ಒಂದು ಕಾರ್ಬನ್ ಮತ್ತು 4 ಹೈಡ್ರೋಜನ್ ಪರಮಾಣು ಹೊಂದಿರುವಂಥದ್ದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮೀಥೇನ್. ಮೀಥೇನ್, ಒಂದು ಕಾರ್ಬನ್ ಮತ್ತು 4 ಹೈಡ್ರೋಜನ್, CH4 methane. ಕಪ್ಪು ಬಂಗಾರ ಅಂತೇಳಿ ಈ ಕೆಳಗಿನ ಯಾವುದನ್ನು ಕರೀತಾರೆ? ಸರಿ ಉತ್ತರ ಆಪ್ಷನ್ ಬಿ ಕಲ್ಲಿದ್ದಲು. ಕಪ್ಪು ಬಂಗಾರ, ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ. ಆಕಾಶ ನೌಕೆಯಲ್ಲಿ ಬಳಸುವ ಇಂಧನ ಯಾವುದು? ಸರಿ ಉತ್ತರ ಆಪ್ಷನ್ ಎ ದ್ರವ ರೂಪದ ಹೈಡ್ರೋಜನ್. ದ್ರವ ರೂಪದ ಹೈಡ್ರೋಜನ್ನ ಆಕಾಶ ನೌಕೆಯಲ್ಲಿ ಬಳಸಲಾಗುತ್ತೆ. ನಿಕ್ಕಲ್ ನಿಕ್ಷೇಪಗಳನ್ನು ಹೊಂದಿದ ಭಾರತದ ಏಕೈಕ ರಾಜ್ಯ ಯಾವುದು? ಸರಿಯಾದ ಉತ್ತರ ನಿಕ್ಕಲ್ ನಿಕ್ಷೇಪಗಳನ್ನು ಹೊಂದಿದ ಭಾರತದ ಏಕೈಕ ರಾಜ್ಯ Odisha. Option D is the right answer. ಮಾನವನ ದೇಹದಲ್ಲಿ ಅತಿ ತೂಕವನ್ನು ಹೊಂದಿರುವಂತಹ ಅಂಗ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಹೃದಯ. ಹಸುವಿನ ದೇಹದಲ್ಲಿರುವ ಜೀರ್ಣಚೀಲಗಳು ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 4. ಗ್ಯಾಸೋಲಿನ್ ಎಂಬುದು ಯಾವ ರೀತಿಯ ಒಂದು ಇಂಧನ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಇದೊಂದು ದ್ರವ ಇಂಧನ ಗ್ಯಾಸೋಲಿನ್. ಸಾಮಾನ್ಯವಾಗಿ ಬಿಳಿ ಇದ್ದಲು ಎಂದು ಯಾವುದಕ್ಕೆ ಕರೀತಾರೆ? ಸರಿಯಾದ ಉತ್ತರ ಸಾಮಾನ್ಯವಾಗಿ ಯುರೇನಿಯಂಗೆ ಬಿಳಿ ಇದ್ದಲು ಅಂತ ಕರೀತಾರೆ. Option A is the right answer. ಸೌರಶಕ್ತಿ, ಸೂರ್ಯನ ಸೌರಶಕ್ತಿ ಚಲಿಸುವ ಗಾಳಿಗೆ ಸಮಾನ. ಸೂರ್ಯ ಸೌರಶಕ್ತಿ ಆದರೆ ಚಲಿಸುವ ಗಾಳಿ ಯಾವುದು ಕೇಳಿದ್ದಾರೆ. ಇಲ್ಲಿ ಇಷ್ಟು ಬಿಟ್ಟೋಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪವನ ಶಕ್ತಿ. ಉಷ್ಣ ವಿದ್ಯುತ್ ಸ್ಥಾವರ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ರಾಯಚೂರು ಜಿಲ್ಲೆಯಲ್ಲಿದೆ. ಸೌರ ಜಲತಾಪಕದ ಬಳಕೆ ಯಾವುದಕ್ಕೆ ಮಾಡ್ತೀವಿ? ಸರಿಯಾದ ಉತ್ತರ ಆಪ್ಷನ್ ಎ ನೀರನ್ನು ಕಾಯಿಸಲು. ಹ್ಯೂಮಸ್ ಪ್ರಮಾಣವು ಈ ಮಣ್ಣಿನಲ್ಲಿ ಅತ್ಯಂತ ಕಡಿಮೆ ಇರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮರಳು ಮಣ್ಣಿನಲ್ಲಿ ಅತ್ಯಂತ ಕಡಿಮೆ ಇರುತ್ತೆ ಹ್ಯೂಮಸ್. ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲ ಯಾವುದು ಕೊಟ್ಟಿರುವಂಥ ಆಪ್ಷನ್ ಅಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಬಿ ಸೌರಶಕ್ತಿ. ವಿಶ್ವ ಜಲ ದಿನ ಯಾವಾಗ ಆಚರಿಸ್ತೀವಿ? ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ 22. ವಿಶ್ವ ಜಲ ದಿನ ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ, ನೋಟ್ ಮಾಡ್ಕೊಳ್ಳಿ. ಹಾಗಾದರೆ ವಿಶ್ವ ಅರಣ್ಯ ದಿನ ಯಾವಾಗ ಆಚರಿಸ್ತೀವಿ? ಸರಿ ಉತ್ತರ ಆಪ್ಷನ್ ಎ ಮಾರ್ಚ್ 21. ನೋಡಿ, ಮಾರ್ಚ್ 21, 22. ಮಾರ್ಚ್ 21 ವಿಶ್ವ ಅರಣ್ಯ ದಿನ, 22 ವಿಶ್ವ ಜಲ ದಿನ.
ಎಲ್ಲ ಶಕ್ತಿಗಳಿಗೆ ಮೂಲ ಶಕ್ತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಸೌರಶಕ್ತಿ. ಜೈವಿಕವಾಗಿ ವಿಘಟನೆಯಾಗದ ವಸ್ತು ಯಾವುದು? ಸರಿ ಉತ್ತರ ಆಪ್ಷನ್ ಡಿ DDT. ಇವುಗಳಲ್ಲಿ ಅತ್ಯಂತ ಕಡಿಮೆ ಪರಿಸರ ಮಾಲಿನ್ಯವನ್ನು ಉಂಟು ಮಾಡೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಪಡಿತ ನೈಸರ್ಗಿಕ ಅನಿಲ. ಸ್ವಾಭಾವಿಕ ಸಂಪನ್ಮೂಲಗಳಿಗೆ ಉದಾಹರಣೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ ಕೂಡ ಹೌದು. ನೋಡಿ, ಗಾಳಿ ಮತ್ತು ವಾತಾವರಣ, ಸಸ್ಯಗಳು ಮತ್ತು ಪ್ರಾಣಿಗಳು, ಪಕ್ಷಿಗಳು ಮತ್ತು ಪಳವಳಿಕೆ ಇಂಧನಗಳು ಎಲ್ಲವೂ ಹೌದು. ಕೆಳಗಿನ ಯಾವುದು ನವೀಕರಿಸಲಾಗದ ಸಂಪನ್ಮೂಲವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ನೈಸರ್ಗಿಕ ಅನಿಲ. ಶಕ್ತಿಯ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು? ಸರಿಯಾದ ಉತ್ತರ ಶಕ್ತಿಯ ಅಂತಾರಾಷ್ಟ್ರೀಯ ಮೂಲಮಾನ joule. Option B is the right answer. ಸ್ನೇಹಿತರೆ, ಮುಂಬರುವಂತಹ ಟಿಇಟಿ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೋಸ್ಕರ, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಟೀಚರ್ಸ್ FDA SDA ಎಕ್ಸಾಮಿಗೋಸ್ಕರ ವಿಶೇಷವಾಗಿ ಎಲ್ಲ ಸಬ್ಜೆಕ್ಟ್ಗಳ history, economics, political science, geography, ಸೈನ್ಸ್ನ ಸಂಬಂಧಪಟ್ಟಂತೆ 6ರಿಂದ 12ನೇ ತರಗತಿವರೆಗಿನ ಪಠ್ಯಪುಸ್ತಕಗಳ, ಸರ್ಕಾರಿ ಪಠ್ಯಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.